ನಮ್ಮೊಂದಿಗೆ ರಾಮನಗರ ಬಿಜೆಪಿಯ ಜಿಲ್ಲಾಧ್ಯಕ್ಷರಾಗಿರುವಂತಹ ಆನಂದ್ ಸ್ವಾಮಿ ಅವರಿದ್ದಾರೆ. ಅವರನ್ನ ನಾವು ನೇರವಾಗಿ ಮಾತನಾಡ್ತಾ ಹೋಗೋಣ. ಸರ್, ಏನ್ ಹೇಳ್ತೀರಿ? ಬೃಹತ್ ಶೋಭಾಯಾತ್ರೆ ಕಳೆದ 2 ದಿನಗಳ ಹಿಂದೆ ಗಲಭೆ, ಕಲ್ಲು ತೂರಾಟ ಆಯ್ತು, ಏನ್ ಹೇಳ್ತೀರಿ?
ಈಗ ಹಿಂದೂ ಎತ್ತೊಟ್ಕೊಂಡಿದ್ದಾನೆ, ಹಿಂದೂ ಸಂಘಟನೆ ಆಗ್ತಾ ಇದೆ. ನಮ್ಮಲ್ಲಿ ಒಗ್ಗಟ್ಟಿಲ್ಲ ಅಂತ ಅವರು ಅಧರ್ಮದಿಂದ ಕೂಡ್ಕೊಂಡು ಕೆಲವು ಮುಸಲ್ಮಾನ ಗುಂಡಾಗಳು ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು, ನಮ್ಮ ಗಣೇಶನ ಮೇಲೆ ಅಟ್ಯಾಕ್ ಮಾಡಿದ್ರು. ಹಿಂದುತ್ವ ಈ ಜಿಲ್ಲೆಯಲ್ಲಿ, ಈ ದೇಶಾದ್ಯಂತ ಎದ್ದ ಇದೆ. ಹಿಂದುತ್ವ ಎದ್ದಿಂದ್ರಿಂದ ಈ ಶೋಭಾಯಾತ್ರೆ ಯಶಸ್ವಿ ಆಗ್ತಾ ಇದೆ.
ಓಕೆ, ಗಲಭೆ ಹಿನ್ನೆಲೆ ಈಗಾಗಲೇ ಏನು 22 ಜನರ ವಿರುದ್ಧ ಕಾನೂನು ಕ್ರಮಕ್ಕೆ ಒತ್ತಾಯ ಮಾಡ್ತಿರುವಂತದ್ದು, 500ಕ್ಕೂ ಹೆಚ್ಚು ಜನರ ವಿರುದ್ಧ ಎಫ್ಐಆರ್ ಆಗಿದೆ. ಮದ್ದೂರಿನ ಗಲಭೆಗೆ ಸಂಬಂಧಪಟ್ಟಾಗೆ ಮುಸ್ಲಿಂನ ಮುಖಂಡರು ಕೆಲವರು ತಪ್ಪನ್ನ ಒಪ್ಕೊಂಡಿರುವಂತದ್ದು.
ಈಗ ಏನಾಗಿದೆ, ಇಡೀ ಮದ್ದೂರು ನಗರ ಇರ್ಬೋದು, ಮಂಡ್ಯ ಜಿಲ್ಲೆಯಲ್ಲೆಲ್ಲ ಜೀವನ ಮಾಡ್ತಾ ಇರೋದೇ ಹಳ್ಳಿಗಳಿಂದ. ಮುಸಲ್ಮಾನರು ಜೀವನ ಮಾಡ್ತಾ ಇರೋದು ಹಳ್ಳಿಗಳಿಂದ. ಈಗ ಹಳ್ಳಿ ಎಲ್ಲ ಎತ್ತೆತ್ಕೊಂಡಿದ್ದಾರೆ. ಎತ್ತೆತ್ಕೊಂಡು ನಾವು ಕೆಲಸ ಮಾಡೋಕ್ಕಾಗಲ್ಲ, ನಮ್ಗೆ ಜೀವನ ಸಾಗಿಸೋಕೆ ಕಷ್ಟ ಆಗುತ್ತೆ ಅನ್ಬಿಟ್ಟು ಈಗ ಮುಸ್ಲಿಂನ ಮುಖಂಡರು ಈಗ ಹೇಳಿಕೆ ಕೊಡ್ತಿದ್ದಾರೆ. ನಮ್ಮವ್ರು ಯಾವಾಗ ಎಚ್ಚೆತ್ಕೊಂಡ್ರು, ಹಾಗಾಗಿ ಅವರು ಎಚ್ಚೆತ್ಕೊಂಡು ಹೇಳಿಕೆ ಕೊಡ್ತಿದ್ದಾರೆ ಅಷ್ಟೇ.
ಓಕೆ, ಏನ್ ಅನ್ಸುತ್ತೆ ಅಂದ್ರೆ ಇತಿಹಾಸದಲ್ಲೇ ಮದ್ದೂರಲ್ಲಿ ಈ ರೀತಿಯಾದಂತಹ ಘಟನೆಗಳು ಆಗಿರ್ಲಿಲ್ಲ, ಈಗ ನಡೆದಿರುವಂತದ್ದು.
ಮದ್ದೂರು ಒಂದು ಗಂಡು ಭೂಮಿ, ಇಲ್ಲಿ ಕೆಣಕಿದ್ರೆ ಯಾರನ್ನು ಕೂಡ ಬಿಡಲ್ರು. ಧರ್ಮದ ಪರ, ನ್ಯಾಯದ ಪರ ಇರ್ತಾರೆ.
ಕಿಡಿಗೇಡಿಗಳಿಗೆ, ದುಷ್ಕೃತ್ಯವನ್ನು ಮಾಡಿದಂತವರಿಗೆ ಏನ್ ಎಚ್ಚರಿಕೆಯನ್ನು ಕೊಡ್ತೀರಿ?
ಸರ್, ಈಗ ಎಚ್ಚರಿಕೆ, ಈಗ ನಿನ್ನೆ ಮೊನ್ನೆ ಎಲ್ಲ ನಡೆದಿದ್ದ ಘಟನೆಗಳಿಗಾಗಿದೆ. ಈಗ ಎಚ್ಚರಿಕೆ ಅಂದ್ರೆ ಸರಿಯಾದ ರೀತಿಯಲ್ಲಿ ನೀವು ನಡ್ಕೋ ಹೋಗಿಲ್ಲ ಅಂದ್ರೆ ಹೋರಾಟ ಅಲ್ಲ, ಇದು ಹೊಡೆದಾಟ ಆಗುತ್ತೆ. ಇನ್ ಮುಂದೆ ಏನಾದ್ರೂ ನಮ್ಮ ಧರ್ಮದ ವಿಚಾರವಾಗಿ, ನಮ್ಮ ದೇವಸ್ಥಾನಗಳ ವಿಚಾರವಾಗಿ, ನಮ್ಮ ಹಿಂದೂಗಳ ವಿಚಾರಕ್ಕೆ ಬಂದ್ರೆ ಉಗ್ರ ಹೋರಾಟ ಆಗುತ್ತೆ.
ಓಕೆ, ಇವತ್ತು ಸಾಮೂಹಿಕವಾಗಿ ಗಣಪತಿ ವಿಸರ್ಜನೆ ಮದ್ದೂರಲ್ಲಿ ಆಗುವಂತದ್ದು, ಬೃಹತ್ ಸಂಖ್ಯೆಯಲ್ಲಿ ಹಿಂದೂಗಳು ಭಾಗವಹಿಸಿದರೆ ಹಿಂದೂಗಳ ಶಕ್ತಿ ಪ್ರದರ್ಶನ ಇವತ್ತು ಆಗ್ತಿದ್ಯಾ ಮದ್ದೂರಿನಲ್ಲಿ ಅಂತ?
ಹಿಂದೂಗಳು ಸುಮ್ನಿದ್ರು, ನಿದ್ದೆ ಮಾಡ್ತಾ ಇದ್ರು, ಇವತ್ತು ಬಡಿದೆಬ್ಬಿಸಲಾಗಿದೆ. ಅದನ್ನ ಮುಸ್ಲಿಮರೇ ಮಾಡಿದ್ದಾರೆ. ನಮ್ಮವರು ಕ್ರೋಢೀಕರಣ ಆಯ್ತಿರ್ಲಿಲ್ಲ, ಅವ್ರ ಕೆಲಸ ಅವ್ರು ಮಾಡ್ಕೊ ಹೋಗ್ತಿದ್ರು. ಯಾವಾಗ ಈಗ ಇಲ್ಲಿಗೆ ಘಟನೆ ಆಯ್ತು, ಅವರು ನೆಕ್ಸ್ಟ್ ಹಳ್ಳಿಗೆ ಬರ್ಬೇಕು ವ್ಯಾಪಾರ ಮಾಡೋಕೆ. ಅದನ್ನ ಈಗ ಮುಖಂಡರು ಏನ್ ಮಾಡ್ತಾ ಇದಾರೆ, ನಮ್ ಕಡೆಯಿಂದ ತಪ್ಪಾಗ್ತದೆ ಅಂತ ಒಪ್ಕೊಳ್ತಾ ಇದ್ದಾರೆ.
ಸರ್ಕಾರಕ್ಕೆ ಏನ್ ಹೇಳ್ತೀರಿ?
ಸರ್ಕಾರ ಓಲೈಕೆ ಸರ್ಕಾರ. ಲಾಸ್ಟ್ ಟೈಮ್ ಹುಬ್ಳಿ ಮತ್ತು ಬೇರೆ ಕಡೆಗಳಾದಂತ FIR ಗಳನ್ನ ವಾಪಸ್ ತಗೊಂಡ್ರು. ಅದ್ರ ಪರಿಣಾಮನೇ ಈ ಮದ್ದೂರು ಗಲಾಟೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಹಿಂದೂ ಕಾರ್ಯಕರ್ತರು ಹಾಗೆ ರಾಮನಗರ ಬಿಜೆಪಿ ಜಿಲ್ಲಾಧ್ಯಕ್ಷರು ಹೇಳುವಂತದ್ದು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.